ಆಪು ಅಂತ ಆಪು.
ಹಾಕು.
ಹ್ಞೂ ಬಾ ನೋಡಿ ಪಾಪು
ಹೆಂಗೆ ಮಾರಲ್ಲ ಹೂವು?
100 ರೂಪಾಯಿ.
ಪಾಪು ಆಪು
ಇಲ್ಲಿ ಕೆಜಿ 400.
ಇಡೀ ಹೂವು.
ತಿನ್ನು ತಿನ್ಕೊ ಕಟ್ಕೊ
ಹ್ಞೂ.
ಅಲ್ಲಿ ಎಷ್ಟು ಹೈಯೆಸ್ಟ್ ಹೂ ತಗೊಂಡ್ರು 120 ರೂಪಾಯಿ.
ತಿನ್ಕೊ. ಕಡಿ
ಪರವಾಗಿಲ್ಲ ಈ ಸರಿ.
cook ಕೊಡ್ಬೇಕಾ? ಬಾ ಕಟ್ ಮಾಡ್ಕೊಡ್ತೀನಿ ಬಾ.
ತೊಳಿ ನೀಟಾಗಿ.
ಆಪು ಆಪುನಾ ಆಪು ತಗೊಂಡೋದ್ನ.
ಹಳೇದೈತೆ ಕೊಟ್ಟಿಡಿ ಅದೇ.
ಎಲ್ಲಿ
ಅಲ್ಲಿ ಬುಟ್ಟಿಯಲ್ಲ ಐತೆ ನೋಡಲ್ಲೇ, ನೀಟ್ can ಪಕ್ಕ. ಅದನ್ನ ತೊಳೆದ್ಬಿಟ್ಟು ಕಟ್ ಮಾಡ್ಕೊಡು.
ಇವು ಗೌರಿಕಾಯಿ.
ಹಣ್ಣು ಇದೆ, ದಾಳಿಂಬೆ ಇದು. ಆಪು ಆಪು ಸಾಕು.
ಇದು ಅಷ್ಟಗ್ಲ ತಂದಿದೆಯಲ್ಲ ಬಳೆ, ಎರಡು ಎರಡು ಸೈಜ್ ಸಾಕು ನಂಗೆ.
ಇಷ್ಟು ನನ್ನ ತಂದೆ
ತಗೊಳ್ಳೆ ಕ್ಯಾಚ್.
ಯಾಕೆ?
ಇದು ಕೊಡ್ತೀನಿ ಇರು. ಬಾ ಮನೆ.
ನೆಲಮಂಗ್ಲಕ್ಕೆ ಹೋಗ್ಲಿಲ್ಲ, ನಾಳೆ ಹೋದ್ರೆ ಆಗುತ್ತೆ ಅಂತ. ನಿಂಗೆ ಗೌರಿ ತರೋದಿಲ್ವಲ್ಲ,
ತಿನ್ನಿ ಚಾಕಲ್ಲಮ್ಮ,
ನಾಳೆ ಸಂಜೆ ಹೋಗ್ತಾನೆ.
ನಾಳೆಲ್ಲ ತರೋದು, ಹಬ್ಬದ ದಿನಲೇ ಹೋಗಿ ತಂದ್ಕೋಬೇಕು.
ಹ್ಞೂ, ಅದೇ ನಾಳೆ ಒಂದು ಸ್ವಲ್ಪ ಐಟಮ್ಗಳು ತಂದ್ಕೊಂಡು ಬೆಳಗ್ಗೆನೇ ಹೋಗಿ.
ಚಾಕಲ್ಲಿ
ನಾಳೆನೇ ತಂದ್ಕೋಬೇಕು, ಹಬ್ಬದ ದಿನ ತರೋಕ್ಕಾಗಲ್ಲ. ಬೆಳಗ್ಗೆನೇ ಕೂರಿಸ್ಬೇಕು 8 ಗಂಟೆ ಅಷ್ಟರಲ್ಲಿ.
ಅಲ್ಲಿಂದ ಚಾಕಲ್ಲಿ
ಕಿಟಕಿ ಮೇಲೆ ಅವ್ ನೋಡ್ರಿ.
ಎಲ್ಲೇ ಕಿಟಕಿ
ಒಂದು ಮಾರ ಐತೆ ಹೂವು, ದೇವ್ರಿಗೆಲ್ಲ ಬೇಡವಾ?
ಹ್ಞೂ, ಯಾವ ದೇವ್ರಿಗೆ?
ಕಿಟಕಿ ಮೇಲಿಲ್ಲ.
ನಾಡಿದ್ದ ನಾಡಿದ್ಗಂತ ಇರ್ತಾವ. ನಾನೊಂದಿಷ್ಟು ಉದ ತೆಗೆದಿಟ್ಬಿಟ್ಟು ಬಂದೆ.
ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my videos. ಊರಿಂದ ಅಮ್ಮ ಬಂದಿದ್ರು ಬಾಗಿನ ಕೊಡಬೇಕು ಅಂತ. ಗೌರಿ ಹಬ್ಬ ಅಂದರೆ ತವ್ರ ಮನೆಯಿಂದ ಬಾಗಿನ ಬಂದೇ ಬರುತ್ತೆ. ಅದೇ ರೀತಿ ಅಮ್ಮನೂ ಕೂಡ ಬಾಗಿನ ತಂದು ತಗೊಬಂದಿದ್ರು. ಅದನ್ನೆಲ್ಲ ತಟ್ಟೆಗೆ ತುಂಬಿಸಿ ಬಾಗಿನ ಕೊಡ್ತಾಯಿದ್ರು. ಅದನ್ನೆಲ್ಲ ತೆಗೆದು ಅಮ್ಮ ಕೊಟ್ಟಿದ್ದ ಬಾಗಿನ ಎಲ್ಲ ದೇವ್ರ ಮನೇಲಿ ಇಟ್ಟಿದ್ದೆ. ಏಕೆಂದರೆ ನಾಳೆ ಗೌರಿ ಹಬ್ಬದ ದಿನ ಹೊಸ್ಲು ಮೇಲಿಟ್ಟು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ತೆಗೆದು ಎಲ್ಲ ದೇವ್ರ ಮೇಲೆ ಇಟ್ಟಿದ್ದೆ. ಇವತ್ತು ಗೌರಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದಿದ್ದೀನಿ. ಅಂದರೆ ನಿನ್ನೆ ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಪೂಜೆಗೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ. ಇವತ್ತು ಸ್ವಲ್ಪ ಬೇಗ ಅಂದರೆ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ. ಅಂದರೆ ನಿನ್ನೆ ಗುರುವಾರನೂ ಸ್ವಲ್ಪ ಬೇಗ ಎದ್ದಿದ್ದೆ. ನಿನ್ನೆ ಮಧ್ಯಾಹ್ನ ಸ್ವಲ್ಪ ಮಲ್ಕೊಳ್ಳಿಲ್ಲ, ನಿನ್ನೆನೂ ಒಂದು ಹಾಫ್ ಆನ್ ಅವರ್ ಕೂಡ ಮಲಗಲಿಲ್ಲ ಮಧ್ಯಾಹ್ನ.
ಅದಕ್ಕೆ ಬೆಳಗ್ಗೆ ನೈಟ್ ಮಲಗಿದ್ದು ಸ್ವಲ್ಪ ಲೇಟ್ ಆಯಿತು. ಅದರಿಂದ ಇವತ್ತು ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ ಗೌರಿ ಹಬ್ಬದ ದಿನ. ಆದರೂ ಹೆಂಗೋ ಕಷ್ಟಪಟ್ಟು ಎದ್ದೆ, ಕಣ್ಣೆಲ್ಲ ಚುಚ್ಚುತ್ತಾ ಇತ್ತು. ಆದರೂ ಎದ್ದು ಸ್ವಲ್ಪ ಫಸ್ಟು ದೇವ್ರ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಮನೆ ದೇವರಿಗೆಲ್ಲ ಫಸ್ಟ್ ಪೂಜೆ ಮಾಡಿ ಆಮೇಲೆ ಹೊಸ್ಲು ಮೇಲೆ ಬಾಗಿನ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ದೇವ್ರ ಮನೆಯೆಲ್ಲ ಪೂಜೆ ಮುಗೀತು. ಇವಾಗ ಹೊಸ್ಲು ಮೇಲೆ ಅಮ್ಮ ಕೊಟ್ಟಿರೋ ಬಾಗಿನ ಎಲ್ಲ ಇಟ್ಟು ಹೊಸ್ತಿಲು ಪೂಜೆ ಮಾಡ್ಕೊತಾ ಇದ್ದೀನಿ.
ಮಾಡು. ಕಣ್ಣು ಕಣ್ಣು ಹುಷಾರು, ಮುಂದೆ ನೋಡು, ಗಂಟೆ ಎಲ್ಲಾಡ್ಸು. ಮಾಡು. ಹ್ಞೂ ಮಾಡು.
ಬೆಳಗ್ಗೆ ಎಲ್ಲ ಗೌರಿ ಹಬ್ಬದ ಪೂಜೆ ಎಲ್ಲ ಮುಗಿಸಿ, ಹೊಸ್ಲು ಪೂಜೆ ಎಲ್ಲ ಮುಗಿಸಿ ಸಿಂಪಲಾಗಿ ತಿಂಡಿ ಮಾಡ್ಕೊಂಡಿದ್ದೆ. ನೈವೇದ್ಯಕ್ಕೆ ಅಂತ ಸ್ವೀಟ್ ಪಾಯಸ ಮಾಡಿದ್ದೆ. ಅದೇ ಹಣ್ಣು ಪಾಯಸ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದು. ಇವಾಗ ನೈಟ್ ನಾಳೆ ಗಣೇಶನ ಹಬ್ಬ ಅಲ್ವಾ, ಅದಕ್ಕೆ ಸ್ವೀಟ್ ಎಲ್ಲ ಇವಾಗಲೇ ನೈಟೇ ಮಾಡಿಟ್ಕೊತಾ ಇದ್ದೀವಿ. ಯಾಕೆಂದರೆ ಬೆಳಗ್ಗೆ ಗಣೇಶನ ಕೂರಿಸ್ಬೇಕು, ಗಣೇಶನ ತಂದು ಅದನ್ನೆಲ್ಲ ಡೆಕೋರೇಷನ್ ಮಾಡಿ ಕೂರಿಸ್ಬೇಕು. ತುಂಬ ಟೈಮ್ ಹಿಡಿಯುತ್ತೆ. ಬೆಳಗ್ಗೆ ಎದ್ದು ಅಡುಗೆ ಮಾಡೋಕ್ಕಾಗಲ್ಲ. ಅಡುಗೆ ಅಂದರೆ ಇವಾಗ ನಮಗೆ ನೈಟ್ ಊಟಕ್ಕೆ ಸಿಂಪಲಾಗಿ ರೈಸು ಮತ್ತು ರಸಂ ಮಾಡ್ಕೊಂಡಿದ್ದೀವಿ. ನಾಳೆ ನೈವೇದ್ಯಕ್ಕೆ ಇಡೋಕ್ಕೆ ಮೋದಕ ಮತ್ತು ಸ್ವೀಟು, ಕರ್ಜಿಕಾಯಿ ಮತ್ತು ಎಳ್ಳುದು ಚಿಗ್ನೆ ಮತ್ತು ಅಕ್ಕಿದು ಮಾಡ್ತಾರಲ್ಲ ಉಂಡೆ, ಅದು ಎಲ್ಲ ಅಮ್ಮನೇ ರೆಡಿ ಮಾಡಿಕೊಡ್ತಾ ಇದ್ದಾರೆ.
18:60 ಅದಕ್ಕೆ.
ಅದ್ರ ಹೆಸ್ರು ನನಗೆ ಗೊತ್ತಾಗಲಿಲ್ಲ, ಅದನ್ನೆಲ್ಲ ಅಮ್ಮನೇ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಮೋದಕ ನಾನು ಮಾಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಮೋದಕ ಮಾಡಿದ್ದು. ಸ್ವಲ್ಪ not bad, ಚೆನ್ನಾಗೇ ಬಂದಿತ್ತು. ಅಂದರೆ ಸ್ವಲ್ಪ ದಪ್ಪ ದಪ್ಪ ಆಗಿಬಿಡ್ತು ಮೋದಕ.
ಬೇಯಕ್ಕೆ ಇಟ್ಬಿಟ್ಟು ಒಂದು ಕಡೆ ಪಾಕ ಇಟ್ಬಿಟ್ಟು.
ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ಮಾಡುವಾಗ ಚೆನ್ನಾಗಿ ಬರುತ್ತೆ.
ಏನು ಪಾಕ ಐತೆ?
ಅದಕ್ಕೆ ನೈಟೆಲ್ಲ ರೆಡಿ ಮಾಡಿ
ಜಾಮೂನ್ ಪಾಕ ಬೇಡವಾ?
ಹ್ಞೂ
ಮತ್ತೆ
ಇಟ್ಕೊತಾ ಇದ್ದೀವಿ.
ಪಾಕ ಇಟ್ಬಿಟ್ಟು ನಾನು ಇದು ಮಾಡ್ತೀನಿ, ಎಂಥದ್ದು ಅಕ್ಕಿದು. ಹೋಗಿ ಊಟ ಮಾಡು. ಆಮೇಲೆ ಜಾಮೂನ್ ಹಾಕೊಳೋದು ಲಾಸ್ಟ್. ಹಾಂ,
ಊಟ ಮಾಡ್ಬಾ.
ಊಟ ಮಾಡಿದ್ಮೇಲೆ ನಿದ್ಕೊಂಡಂಗೆ ಆಯ್ತು ನಾನು.
ನಂಗೂ ನಿದ್ದೆ ಬರ್ತಾ ಬಾ, ತಿನ್ಬಿಟ್ಟು ಮಾಡ್ಕೊ.
ನಾನು ಮೋದಕ ಅದು ಸ್ವೀಟು ರೆಡಿ ಮಾಡ್ಕೊತಾ ಇದ್ದೆ. ಅಮ್ಮ ಬೇರೆ ಏನೇನೋ ಮಾಡ್ಕೊತಾ ಇದ್ರು ಕೆಲಸ, ಸಣ್ಣ ಪುಟ್ಟ ಕೆಲಸಗಳೆಲ್ಲ. ಈಗ ನೈಟ್ ಆಗಿದೆ ಆಲ್ರೆಡಿ, ತುಂಬ ಮನೆಯವರೆಲ್ಲ ಮಲ್ಕೊಂಡಿದ್ದಾರೆ. ನಾವು ಸ್ವೀಟೆಲ್ಲ ಮಾಡ್ಕೊತಾ ಇದ್ದೀವಲ್ಲ, ಇನ್ನೂ ಊಟ ಕೂಡ ಆಗಿಲ್ಲ. ಇದನ್ನೆಲ್ಲ ರೆಡಿ ಮಾಡಿಕೊಂಡು ಮಲ್ಕೊಬೇಕು ಊಟ ಮಾಡಿ. ನಾನು ಜಾಮೂನೆಲ್ಲ ಇವಾಗಲೇ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಬೆಳಗ್ಗೆ ಈಗ ಜಾಮೂನು ಮಾಡಿಟ್ಕೊಂಡ್ರೆ ಅದನ್ನು ಪಾಕದಲ್ಲಿ ಹಾಕಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಸ್ವೀಟೆಲ್ಲ ಅದಕ್ಕೆ ಹೀರ್ಕೊಂಡಿರುತ್ತೆ ಜಾಮೂನು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೈವೇದ್ಯಕ್ಕೆ ಇಡೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ನೈಟೇ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿ ಬಂದಿದೆ ಈ ಸಲ ಜಾಮೂನು.
ಹಾಗೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಅಮ್ಮನೂ ಕೂಡ ಅದು ಇದು ಸಣ್ಣ ಪುಟ್ಟ ಏನೇನೋ ಕೆಲಸ ಮಾಡ್ಕೊತಾ ಇದ್ರು. ನಾನೊಂದು ಸ್ವಲ್ಪ ದೇವ್ರ ನಾಳೆಗೆ ಏನೇನು ಬೇಕು ಪೂಜೆಗೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಮಲ್ಕೊಂಡು, ಈಗ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಮ್ಮ ಅಡುಗೆ ಕೆಲಸ ನೋಡ್ಕೊತಾ ಇದ್ರು. ನಾನು ನನ್ನ ಮನೆಯವರು ಹೋಗ್ಬಿಟ್ಟು ಗಣೇಶನ ತಂದಿದ್ದು. ನಿನ್ನೆನೇ ಆರ್ಡ್ರ್ ಕೊಟ್ಟು ಬಂದಿದ್ದು. ಅವರೆಲ್ಲ ಪ್ಯಾಕಿಂಗ್ ಮಾಡಿ ಇಟ್ಟಿದ್ರು, ಚೆನ್ನಾಗಿ ನ್ಯೂಸ್ ಪೇಪರೆಲ್ಲ ಸುತ್ತಿ ಪ್ಯಾಕ್ ಮಾಡಿ ಇಟ್ಟಿದ್ರು. ಇವತ್ತೋಗಿ ಗಣೇಶನ ತಂದಿದ್ದಾಯಿತು. ಅಕ್ಕಿ ಪ್ಲೇಟಲ್ಲಿ ಅಕ್ಕಿ ಎಲ್ಲ ಹಾಕಿಟ್ಕೊಂಡು ಹೋಗಿ ತಂದಿದ್ದು. ಏಕೆಂದರೆ ನಾವು ಮನೆಗೆ ಗಣೇಶನ ತರಬೇಕಾದ್ರೆ ಬೇರೆ ಯಾರು ಮುಖ ನೋಡಬಾರ್ದಂತೆ, ಅದಕ್ಕೆ ಅವ್ರು ಪೇಪರ್ ಹಾಕಿಟ್ಟಿದ್ರು. ಆದರೂ ಕೂಡ ನಾನು ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡೋಗಿ ಹೊಸದು ಪಂಚೆ, ವೈಟ್ ಪಂಚೆ ತೊಗೊಂಡೋಗಿ ಅದ್ರ ಬಟ್ಟೆಯ ಮೇಲೆ ಹಾಕ್ಕೊಂಡು ತೊಗೊಬಂದಿದ್ದೆ. ಅದನ್ನೆಲ್ಲ ರಿಮೂವ್ ಮಾಡಿ ಗಣೇಶನಿಗೆ ಆರತಿ ಮಾಡಿ ಮನೆಯೊಳಗೆ ಕರ್ಕೊಬೇಕಲ್ಲ, ಹಾಗೆ ಕರ್ಕೊಂಬಾರ್ದಲ್ಲ, ಅದಕ್ಕೆ ಎಲ್ಲ ರಿಮೂವ್ ಮಾಡಿ ಕೆಂಪು ನೀರು ಆರತಿ ಮತ್ತು ಕಳಸದ ಆರತಿ ಎಲ್ಲ ಮಾಡಿ ಗಣೇಶನ ಮನೆಯೊಳಗೆ ಕರ್ಕೊತಾ ಇದ್ದೀವಿ.
ನಮ್ಮ ಬೇಕಾ? ನಾನು ಒಳಗಡೆ ಕಾಣ್ತದೆ ಇದಕ್ಕೆ.
ಕೆಂಪು ನೀರಿಕ್ಕು.
ಪೆನ್ಸಿಲ್ ಮಾಡು, ಬ್ಯಾಕ್ ಸೈಡ್ ಐತೆ.
ಹಾಗೆ ಗೌರಿ ಗಣೇಶನ ಮನೆಯೊಳಗೆ ಕರ್ಕೊಂಡು ಅವ್ರನ್ನ ಪೀಠದ ಮೇಲೆ ಕೂರಿಸಿ ಅವ್ರಿಗೆ ನಿನ್ನೆ ನೈವೇದ್ಯ ನೈಟೆಲ್ಲ ಸ್ವೀಟೆಲ್ಲ ಮಾಡಿದ್ದು ಅದನ್ನೆಲ್ಲ ಇಕ್ಕಿ ಹಣ್ಣು ಹಂಪಲ ಎಲ್ಲ ಇಟ್ಟು ಇವಾಗ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಇದು ವರಮಹಾಲಕ್ಷ್ಮಿ ಹಬ್ಬದ ಥರ ಅಲ್ಲ, ಫಸ್ಟೇ ನೈಟೇ ಎಲ್ಲ ಡೆಕೋರೇಷನ್ ಮಾಡಿಕೊಂಡು ಇಟ್ಕೊಳ್ಳೋ ಥರ ಆಗಲ್ಲ. ಗಣೇಶನ ತಂದು ಕೂರಿಸಿದ್ಮೇಲೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಷನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಗಣೇಶನ ತಂದಮೇಲೆ ಸ್ವಲ್ಪ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ ಯಾವ ರೀತಿ ಬೇಕೋ ಅದು. ಮತ್ತು ಗರಿಕೆ ಹಾರ ಅಮ್ಮ ಮಾಡಿಕೊಟ್ಟಿದ್ರು, ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಗರಿಕೆ ಹಾರ. ಅದನ್ನು ಹಾಕಿದ್ದೀನಿ, ಫೋಟೋ ತೆಗೆದಿದ್ದೀನಿ, ತೋರಿಸ್ತೀನಿ, ಚೆನ್ನಾಗಿ ಬಂದಿದೆ. ಹಾಗೆ ಹಿಂದೆ ಎಲ್ಲ ಫ್ಲವರ್ ಎಲ್ಲ ಡೆಕೋರೇಷನ್ ಮಾಡ್ಕೊತಾ ಇದ್ದೋ ಇಬ್ಬರು ಕೂಡ. ಅಮ್ಮ ಅಲ್ಲಿ ಅಡುಗೆ ಕೆಲಸ ಮಾಡ್ಕೊತಾ ಇದ್ದರೆ ನಾನು ಡೆಕೋರೇಷನ್ ಕೆಲಸ ಮಾಡ್ಕೊತಾ ಇದ್ದೆ.
ಹಾಗೆ ಹಣ್ಣು ನೈವೇದ್ಯಕ್ಕೆ ಸ್ವೀಟ್ ಎಲ್ಲ ಇಟ್ಟು ಹಾಗೆ ಡೆಕೋರೇಷನ್ ಎಲ್ಲ ಮುಗೀತು. ಪೂಜೆ ಕೂಡ ಮಾಡ್ಕೊತಾ ಇದ್ದೀವಿ. ಇನ್ನು ಅಡುಗೆ ರೆಡಿ ಆಗ್ತಿದೆ. ಅಡುಗೆ ಎಲ್ಲ ರೆಡಿ ಆದಮೇಲೆ ಅದನ್ನೊಂದ್ಸಲ ಇಟ್ಟು ಪೂಜೆ ಮಾಡ್ಕೊಬೇಕು. ಇವಾಗ ಕೂರಿಸಿದೀವಲ್ಲ, ಅದಕ್ಕೆ ಪೂಜೆ ಮಾಡ್ಕೊತಾ ಇದ್ದೀವಿ. ಫಸ್ಟ್ ಪೂಜೆ ನನ್ನ ಮಗ, ನಾನು, ನಮ್ಮ ಮನೆಯವರೆಲ್ಲ ಪೂಜೆ ಮಾಡ್ಕೊತಾ ಇದ್ದಾರೆ. ಹಾಗೆ ಸ್ವಲ್ಪ ನೆಂಟರು ರಿಲೇಟಿವ್ಸು ಕೂಡ ಬರೋರಿದ್ರು. ಅಷ್ಟ್ರಲ್ಲಿ ನಾವು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಮನೆಯವರೆಲ್ಲ ಪೂಜೆ ಮಾಡ್ಕೊತಾ ಇದ್ದೀವಿ. ಅವ್ರು ಬಂದಮೇಲೆ ಅವ್ರು ಪೂಜೆ ಮಾಡೋದು ಕೂಡ ತೋರಿಸ್ತೀನಿ. ನನಗಂತೂ ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಲಿ ಗಣೇಶನ ಹಬ್ಬದಲ್ಲೇ ಆಗಲಿ ಅಮ್ಮ ಇದ್ಬಿಟ್ರೆ ಅರ್ಧ ಕೆಲಸ ಕಡಿಮೆ ಆಗ್ಬಿಡುತ್ತೆ. ನಂದೇನಿದ್ರು ಡೆಕೋರೇಷನ್ ಕೆಲಸ, ಅಡುಗೆ ಕೆಲಸ, ಕಿಚನ್ ಕೆಲಸ ಎಲ್ಲ ಫುಲ್ ಅಮ್ಮನೇ ನೋಡ್ಕೊಂಡ್ಬಿಡುತ್ತೆ. ನಾನಂತೂ ಕಿಚನ್ ಕಡೆ ಬರೋಕ್ಕೆ ಆಗಲ್ಲ, ಯಾಕೆಂದರೆ ಫುಲ್ ಅಲ್ಲೇ ದೇವ್ರ ಪೂಜೆ ಕೆಲಸ ಅದು ಇದೇ ನೋಡ್ಕೊಳ್ಳೋದಾಗ್ಬಿಡುತ್ತೆ, ಟೈಮೇ ಸಾಕಾಗಲ್ಲ. ಫುಲ್ ಅಡುಗೆ ಕೆಲಸ ಎಲ್ಲ ಅಮ್ಮನೇ ನೋಡ್ಕೊಂಡ್ಬಿಡುತ್ತೆ. ಅಕಸ್ಮಾತ್ ಅಮ್ಮ ಇಲ್ದೇ ನಾನು ಅಡುಗೆ ಕೆಲಸ, ಡೆಕೋರೇಷನ್ನು, ಪೂಜೆ ಎಲ್ಲ ಮಾಡಬೇಕು ಅಂದರೆ ಒಬ್ಬಳಿಗೆ ಸಖತ್ ಹಿಂಸೆ ಆಗ್ಬಿಡುತ್ತೆ. ನಮ್ಮಮ್ಮ ಇದ್ಬಿಟ್ರೆ ಏನೋ ಒಂಥರ ಧೈರ್ಯ ನನಗೆ, ಹಬ್ಬ ಮಾಡೋಕ್ಕೂ ಖುಷಿ, ಏನೋ ಒಂಥರ ಧೈರ್ಯ. ಎಲ್ಲ ಕೆಲಸನೂ ಅವರೇ ಮಾಡ್ಕೊಡ್ತಾರೆ. ಕೆಲಸ ಮಾಡ್ಕೊಡ್ತಾರೆ ಅಂತ ಅಲ್ಲ, ಅವರಿದ್ರೆ ಏನೋ ಒಂಥರ ಖುಷಿ. ಇಲ್ಲ ಅಂತಂದರೆ ಹಬ್ಬ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲ್ಲ. ಹಾಗೆ ಅಡುಗೆ ಎಲ್ಲ ಕೂಡ ಆಗಿದೆ. ಅದನ್ನು ದೇವ್ರ ಮುಂದೆ ನೈವೇದ್ಯಕ್ಕೆ ಅಂತ ಎಲ್ಲ ತೆಗೆದಿಟ್ಟು ಈಗ ಪೂಜೆ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಅನ್ನ ಸಾಂಬಾರು, ಈಗ ಬೆಳಗ್ಗೆಗೆ ಸಿಂಪಲಾಗಿ ಅನ್ನ ಸಾಂಬಾರು, ಬಜ್ಜಿ, ಪಾಯಸ, ಕೋಸಂಬರಿ, ಹೆಸರು ಬೇಳೆ, ಕಡಲೆ ಉಸ್ಲಿ ಪಾಯಸ ಅದನ್ನೆಲ್ಲ ಮಾಡ್ಕೊಂಡಿದ್ದೆ. ನೈಟು ಸ್ವೀಟ್ ಮೋದಕ, ಜಾಮೂನು, ಮತ್ತು ಜಾಮೂನು ಮತ್ತು ಚಿಗ್ಣಿ, ಅಕ್ಕಿತ್ತು ಚಿಗ್ಣಿ ಎಲ್ಲ ಮಾಡಿಟ್ಟಿದ್ವಲ್ಲ, ನೈಟು ಸ್ವೀಟ್ ಅದೇ ಎಲ್ಲ ಇತ್ತು. ಇವಾಗ ಸಿಂಪಲಾಗಿ ಇಷ್ಟು ಮಾಡ್ಕೊಂಡಿದ್ದೀವಿ. ರಿಲೇಟಿವ್ಸ್ ಬಂದರು ಅಂತನ್ನಲ್ಲ, ಅವರೆಲ್ಲ ಬಂದು ಪೂಜೆ ಮಾಡ್ತಾಯಿದ್ದಾರೆ. ರಿಲೇಟಿವ್ಸ್ ಅಂದರೆ ಅದು ಫಸ್ಟ್ ಪೂಜೆ ಮಾಡಿದ್ದು ನಮ್ಮ ಅತ್ತೆ, ಸೆಕೆಂಡ್ ಪೂಜೆ ಮಾಡಿದ್ದು ನಮ್ಮ ಚಿಕ್ಕ ಭಾವ, ಅವ್ರ ಮಗಳು, ಆಮೇಲೆ ಇವರು ನಮ್ಮ ದೊಡ್ಡ ಭಾವ, ನಮ್ಮ ಮನೆಯವ್ರು ಇದ್ದಾರಲ್ಲ ಅಂದರೆ ಅವ್ರ ಅಣ್ಣಂದಿರು ಇವರೆಲ್ಲ. ಇವ್ರದ್ದು ದೊಡ್ಡ ಫ್ಯಾಮಿಲಿ. ಸಂಜೆ ಬರ್ತಾರೆ, ಎಲ್ರನ್ನೂ ತೋರಿಸ್ತೀನಿ. ಇವಾಗ ಇಷ್ಟು ಅಂದರೆ ಲೇಡೀಸ್ ಎಲ್ಲ ಅಲ್ಲಿ ಮನೇಲಿ ಪೂಜೆ ಎಲ್ಲ ಬ್ಯುಸಿಯಾಗಿದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. ಈಗ ನಮ್ಮ ಭಾವದಿರು ಮಾತ್ರ ಬಂದರು. ಅವ್ರು ಪೂಜೆ ಮಾಡಿ ಎಲ್ಲವೂ ತಿಂಡಿ ಕೂತ್ಕೊತಾ ಇದ್ದೀವಿ. ನಮ್ಮ ಮನೇಲಿ ಸಿಂಪಲಾಗಿ ಈ ರೀತಿ ಗಣೇಶನ ಪೂಜೆ ಮಾಡಿದ್ದೀನಿ ನೋಡಿ. ಫುಲ್ ಫಸ್ಟ್ ತೋರಿಸ್ತಾ ಇದ್ದೀನಿ ವಿಡಿಯೋ. ಸಿಂಪಲಾಗಿ ಈ ರೀತಿ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡಿದ್ರು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ಎಲ್ಲರೂ ಪೂಜೆ ಮುಗಿಸಿ ತಿಂಡಿ ಕೂತ್ಕೊತಾ ಇದ್ದೀವಿ. ಅಡುಗೆ ಎಲ್ಲ ರೆಡಿಯಾಗಿದೆ. ಪೂಜೆ ಮುಗಿಸೋ ಅಷ್ಟರಲ್ಲಿ ಅಮ್ಮನೂ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡ್ರು.
Yeah.
ನೀನ್ ತಿನ್ನಮ್ಮ.
ಇದು ಸಂಜೆ ಗಣೇಶನೆಲ್ಲ ಪೂಜೆ ಮಾಡಿ ವಿಸರ್ಜನೆ ಮಾಡೋ ಟೈಮ್ದು. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಎಲ್ಲ ತಿಂಡಿ ತಿಂದು ಎಲ್ಲ ಆಗಿತ್ತು.
ದುಡ್ಡು ಎತ್ಬಿಟ್ಟಲ್ಲಿ ಗೋಲ್ cook ಹಾಕು ದೇವ್ರಿಗೆ.
ಈಗ ಸಂಜೆ ನಮ್ಮ ಅಕ್ಕಂದಿರು, ನಮ್ಮ
ಗಣಪತಿ ಅಂತವ್ರಿಗೆ ಕೊಡ್ತಾರೆ.
ಹ್ಞೂ ಆಯ್ತಪ್ಪ, 22 ರೂಪಾಯಿ ಇಕ್ಕಿದ್ದೀವಿ ತಗೋ.
ಭಾವದಿರು ಎಲ್ಲ ಮಕ್ಕಳು ಎಲ್ಲರೂ ಬಂದಿದ್ರು. ಎಲ್ಲರಿಗೂ ಅರಿಶಿನ ಕುಂಕುಮ, ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಈಗ
ನೀ ಎತ್ತಾಗ ನೀನು
ಅವನಿಗೆ ಬೇಕಾದ್ರೆ 18 ರೂಪಾಯಿ.
ಗಣೇಶನ ವಿಸರ್ಜನೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ.
ತಡ್ರಿ ಒಂದು ನಿಮಿಷ.
ಹಿಂಗೆ ಎತ್ಕೊಳ್ಳೋದ?
ನೀನ್ ಹಂಗೆ ಕೈಲಿ ಎತ್ಕೊಂಡು ಹೋಗಿ.
ಕೈಲಿ ಹಂಗೆ ಬೀಳ್ತದೆ, ಕೈಲಿ ಹಿಡ್ಕೊ.
ಹಾಂ, ಕೈಲಿ ಇಟ್ಕೊಳ್ಳಿ.
ಎಷ್ಟು ಜನ? ಮೂರು ಜನ ಅಲ್ವಾ?
ಗೌರಿನೊಬ್ರು ಇಟ್ಕೊಳ್ಳಿ, ಗಣಪತಿನ ನೀವು.
ಹೋಗ್ ನವಿ ನೀನು ಸುಮ್ಮನೆ ಕೈ ಹಾಕೊಂಡು ಹೋಗ್ಬೇಕಂಗೆ ಅಷ್ಟೇ.
ಗೌರಿನ ಎತ್ಕ.
ಗೌರಿ ತರ ನೀನ್ ಎತ್ಕೊಂಡು ಹೋಗಿ ಈಗ.
ಫೋನ್ ತಾಳಿ, ಫೋನ್ ಟಾರ್ಚ್ ಹಾಕೊಳ್ಳ.
ಹೊಡಿತಾವ್ರೆ ಅಲ್ಲಿ ಮುಂದ್ಗಡೆ.
ಬರ್ತಾರೆ, ಮುಂದ್ಗಡೆ ಹೊಡಿತಾರೆ ನೋಡಿ.
ಬನ್ನಿ ಬಿಡೋಣ ಬಾ.
ಹೋಗ್ಬಾರ, ನಾನು ಇದೆಲ್ಲ ಕ್ಲೀನ್ ಮಾಡ್ತೀನಿ.
ಬನ್ನಿ ಬನ್ನಿ, ಗಣಪತಿ ಬಿಡೋಣ.
ಟಿವಿ ಇವಳು ಟಿವಿ ಹಾಕ್ತಾಳೆ ನೋಡಿ ಈಗ ಕಲಿತಾ.
ಹಾಂ ಹಾಂ,
ಹೋದ್ಲಾಗ್ಲೇ ಮಂಜುಳ.
ನೀನೊಬ್ಬನೇ ಹೇಳ್ತಾರ.
ನೀವ್ ಹೇಳಿ ಅಂತ ಹೇಳಿದ ಅದಕ್ಕೆ ಮಂಜು ಮಂಜು ಅಂತ.
ಟಾರ್ಚ್ ಬಿಡ್ರಿ ಅಂತೀರಾ?
ಒಂದ್ ನಿಮಿಷ ಪೂಜೆ ಮಾಡ್ಬೇಕಾಯ್ತಲ್ಲ ನೀನು.
ಹ್ಞೂ, ಮಾಡಿ ತಡ್ರಿ, ಇಡಬೇಡಿ.
ಬಾಳೆದಲ್ ತಾವ್ರ ಒಂದು ಎಲೆನ ಬಾಳೆದಲ್ಲ ಯಾವ್ದಾರ ಜಲ್ದಿ ಕೊಡು.
ಬಳದಲ್ಲಿ ಬೇಕಾ? ಕುಸುಮ ಒಂದು ತಗೊಬ್ರ ಕುಸುಮ.
ಟಾರ್ಚ್ ಕೊಡಕ ಕುಸ್ಮಕ್ಕ.
ಅದ್ರಲ್ಲಿ ಹಾಕಿ ಟಾರ್ಚು.
ಇದ್ರ ಬರುತ್ತಾ? ವಿಡಿಯೋ ಮಾಡ್ಬೇಕಾದ್ರೆ ಬರಲ್ಲ.
ಈ ಕಡೆಗೆ ಬನ್ನಿ ನೀವು, ಆ ಕಡೆಗೆ
ಹೋಗ್ರಿ ನೀವು.
ಬೆಂಕಿ ಬಣ್ಣ ತಗೊಂಡು
ಹ್ಞೂ ಸರ್ ಬಿ ಎಲ್ಲ ಅಡಿಗೆ ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು
ಅಜ್ಜಮ್ಮ ಮಾಮಿ ಮಾಮಿ ಮಾಮಿ.
ಈ ಕಡೆಗೆ ಬಾ ನೀನು, ಈ ಕಡೆಗೆ ಬಾ. ಹ್ಞೂ, ಅಲ್ಲಿ ಇಟ್ಟು ಪೂಜೆ ಮಾಡು. ಎಲ್ಲ ಅಡ್ಗೆ ಅಲ್ಲೇ ಇಡು.
ನೀವು ಹಂಗೆ ನಿಂತ್ಕೊಳ್ರಿ ಹಿಂಗೆ.
ಮ್ಯಾಚ್ ಬಾಕ್ಸ್ ಇಸ್ಕೊಬ್ರ ಮನೆ.
ಕುಮೆ ಕುಮೆ.
ಮ್ಯಾಚ್.
ನೀನು ಹಂಗೆ ನೀನು ಬಾಳದಲ್ಲೇ ತೊಳೆದೆಲ್ಲ ಹಾಕ್ಬಿಟ್ರೆ ನೀವು ಎಷ್ಟು ಎರಡು ಒಂದೇ.
ಅಲ್ಲ, ನನ್ನ ಗಂಡ್ಲು ಹಾಕಿತ್ತು ತಗೊಬರ.
ಹ್ಞೂ, ಅದು ಕಚ್ಚಿದ ಅರ್ಶಿನ ಕುಂಕುಮ ಅಲ್ಲಿ ನಮ್ಮಂತ ಇಟ್ಟಿದ್ರಲ್ಲ ಆಗ್ಲೇ ತಗೊಂಡವ್ರು ಅಲ್ಲ, ಈಗ ಅಲ್ಲಿ ಮಕ್ಕಳ ಮಧ್ಯೆ.
ಹೋದ ವರ್ಷ ಹಾಂ ತುಂಬ ಜನ ಇವತ್ತೇ ಬಿಟ್ರು.
ಹ್ಞೂ,
ಅಲ್ಲೂ ನಿಮ್ಮ ಹತ್ರ ಜೋರ ಹೊಡಿತಾರ.
ಕೆಲ್ಸಗಳು ಇರ್ತಾವಲ್ಲ ಅಣ್ಣ.
ಅಂದ್ರೆ ಇವತ್ತು ಒಂದ್ ದಿವಸ ಮಾಡ್ಲಿ ಬಿಡ್ಲಿಲ್ಲ ಅಂದ್ರೆ 3 ದಿವ್ಸ ಗಂಟ ಇಟ್ಕೋಬೇಕಲ್ಲ.
3 ದಿನ ಮೇಂಟೈನ್ ಮಾಡೋದಿದ್ರು.
ಅವು ಹೊರ್ಗಡೆಯಿಂದ ಬಂದಿರ್ತಾರ, 3 ದಿವಸ ಗಂಟೆ ಇರಲ್ಲ, ಅದಕ್ಕೆ ಬಿಟ್ಬಿಡ್ತಾರ.
3 ದಿವಸದ ಇವು ಕರ್ಜಿಕಾಯಿ ಅವು ಇವು ತಿಂದು ದಪ್ಪ ಆಗ್ಬಿಟ್ರೆ ನೀರು ಅದ್ರೊಳಗೆ ಬಿಡೋಕಾಯ್ತಿರ್ಲಿಲ್ಲ ಅಲ್ವೇನ?
ಫಸ್ಟು ಗೌರಮ್ಮನ ಬಿಡ್ಬೇಕಾ ಮಂಜುಳ?
ಎರಡು ಒಟ್ಟಿಗೆ ಬಿಡ್ಬೇಕು ಮಾವ.
ಅಷ್ಟಿದ್ದು ಬಿಡುವಾಗ ತಾನೆ ಇದನ್ನ ಬಿಟ್ಟು ಆಮೇಲೆ ಬಿಡೋದು.
ಇಲ್ಲ, ಇಬ್ರು ಎರಡು ಒಟ್ಟಿಗೆ ಬಿಡು.
ನೀಟ ಬರ್ತೈತಮ್ಮ.
ಸರಿ ಸರಿ ಸರಿ.
ಎಷ್ಟು 3 ಸಲ ಅನ್ಬೇಕಾ?
ಅಲ್ಲ, ಫಸ್ಟು ಹಿಂಗೆ ಇದು ಮಾಡಿ.
ಹಾಂ, 3 ಸಲ.
ಎಲ್ಲ ಕಡೆ ಗೊತ್ತು ಕಣವ, ನೋಡಿ ಕರ್ಕಾಯ್ತು ಅಂತ.
ಹ್ಞೂ.
3 ಸಲ ನಾ ಮುಗಿಸ್ಬೇಕಾಯ್ತದು. ಸರಿ ಸರಿ.
ಪಾಪ ಎಲ್ಲಿ?
ಬಿಡು, ಹಿಂಗೆ ಬಿಡು, ಅಲ್ಲಿ ಮುಳುಗಲ್ಲ.
ನಾವು ಇದನ್ನು ಮುಳುಗ್ಸೋದಲ್ಲ ಇದು.
ಮುಳುಗ್ತಾ ಇಲ್ಲ, ಮುಳುಗಲ್ಲ.
ಬುಕ್ಕಿಟ್ ಆಗಿದ್ರೆ ಚೆನ್ನಾಗಿರೋದು. ಹಿಂಗೆ ಹಿಂಗೆ ಅದೊಂಚೂರು ನೆನೆಬೇಕಲ್ಲ,
ಸ್ವಲ್ಪ ನೆನೆಬೇಕು.
ನೀರು ಹೋಗ್ಬೇಕೇನು ಒಳಕ್ಕೆ.
ಇಲ್ಲಿ ಇದ್ರೊಳಗೆ ನೀರು ಹೋಗ್ಬೇಕು. ಬಾಯ್.
ಮಜಾ ಆಗ್ತಲ್ಲ.
ಒಂದು ಬಂದೈತೆ.
ಈಗ ನೀರು ಹೋಗಿ ಫುಲ್ ಇದಾದ್ಮೇಲೆ
ಗಣಪತಿ.
ಸರಿ, ಹಂಗೆ ಅಂತಾರನೇ
ಹ್ಞೂ,
ಹಾಂ ಆಯ್ತಲ್ಲ.
ಹ್ಞೂ ಸರಿ.
ದುಡ್ಡು ನೆಂದೋಯ್ತು ನೀರಲ್ಲಿ.
ಹ್ಞೂ, ತಗೊಳ್ರಿ.
ಬರ್ರಿ.
ಬರ್ರಿ ಬರ್ರಿ.
ಬರ ಹತ್ರ ನಿಧಾನ ಬರ.
ಎತ್ಕೋಬೇಕಾರೆ
ಉದ್ದನ ಬಕೆಟ್ ಇರ್ತದಲ್ಲ, ಅವಾಗ ಚಂದ.
ಹಾಂ.
ಇದು ಇನ್ನೇನು
ಬೆಳಗ್ಗೆ ಒಂದು ಕರ್ಗ ಇರ್ತದೆ.
ಕರ್ಗೋಯ್ತು.
ಇವರು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಕ್ಕ, ಕೆಳಗಡೆ ಕೂತಿದ್ರಲ್ಲ, ಅರ್ಶಿನ ಕುಂಕುಮ ಇಸ್ಕೊತಿದ್ರಲ್ಲ ಅವರು. ಇವರು ನಮ್ಮ ಮೊದಲನೇ ಅಕ್ಕ, ಅವರು ನಮ್ಮ ಫಸ್ಟ್ ಭಾವ, ಅಂದರೆ ನಮ್ಮ ಮನೆಯವರ ಅಣ್ಣ ಅತ್ತಿಗೆ ಇವರು. ಅಂದರೆ ಅಕ್ಕ ತಂಗಿಯರಿಗೆ ಬಾಗಿನ ಕೊಡ್ತಾರಲ್ಲ, ಆ ರೀತಿ ನಾನು ಕೂಡ ಆಗಲೇ ಕೊಟ್ಟೆ, ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಣ್ಣು ಮತ್ತು ನಾನು ಸೀರೆಯನ್ನು ಕೊಡಿಸ್ಲಿಲ್ಲ, ಹಣ್ಣು ಹೂವು ಕಾಯಿ ಎಲ್ಲ ಸೇರಿಸಿ ಅದ್ರ ಜೊತೆಗೆ ಅಮೌಂಟ್ ಕೊಟ್ಟೆ. ಅವರು ಸೀರೆ ತಂದಿರಂತೆ, ಸೀರೆ ಹಣ್ಣು ಹೂವು ಎಲ್ಲ ಬಾಗಿನ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ಕೊಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಗಣೇಶನೆಲ್ಲ ವಿಸರ್ಜನೆ ಮಾಡಿ ಬಂದು ಈಗೆಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಅಂದರೆ ನಾವು ಬಡಿಸ್ತಾ ಇದ್ದೋ, ನಮ್ಮ ಅಕ್ಕಂದಿರು ಭಾವದಿರು ಎಲ್ಲ ಊಟ ಮಾಡ್ತಾ ಇದ್ರು. ಇವತ್ತಿನ ಗಣೇಶನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಗೌರಿ ಗಣೇಶನ ಹಬ್ಬದ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.